ದೇವರಣೆಗಳು ಹೇಳ್ತೀನಿ, ನಿಮ್ಮಮ್ಮನ ಹೆಸರು ಗೊತ್ತಿಲ್ಲ ನನಗೆ.
ಭಾಗ್ಯಮ್ಮ.
ಭಾಗ್ಯಮ್ಮ. ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಕೂಡ ಮನೆ ಮಾತಾಗಿರುವಂತ, ಅಮ್ಮನ ಪ್ರೀತಿ ಪಡೆದಿರುವಂತ ಭಾಗ್ಯಮ್ಮ. ಸೊ ನನ್ನ ತಾಯಿ, ಎಷ್ಟೋ ಜನ ಏನ್ ಅನ್ಕೊಂಡಿದ್ದಾರೆ ಅಂತಂದ್ರೆ ಅವ್ರು ನಿಜವಾಗ್ಲೂ ನಿಮ್ ತಾಯಿನ ಅಥವಾ ಆಕ್ಟಿಂಗ್ಗೋಸ್ಕರ ಮಾತ್ರ ಮಾಡ್ತಿದ್ದೀರಾ ಅಂತ. I was like, ಏನಪ್ಪ ಇದು, ನನ್ನ ಸ್ವಂತ ತಾಯಿ ಅಂತಂದ್ರೆ ಎಷ್ಟೋ ಜನ ಹೌದಾ ನಿಜನಾ ಅಂತಾನು ಕೂಡ ಕೇಳಿದ್ದಾರೆ. ಸೊ ಹಳ್ಳಿ ಪ್ರತಿಭೆ, ಪ್ರತಿಭೆ ಕರೆಕ್ಟ್ ವರ್ಡ್. ಯಾಕೆ ಅಂತಂದ್ರೆ ಹೆಂಗೋ ಕೋಳಿ ಮಾಡ್ಕೊಂಡು ಕೋಳಿ ಗಿಳಿ ಸಾಕೊಂಡಿದ್ರು, ಇವಾಗ ನೋಡಿ ಸೆಲೆಬ್ರಿಟಿ ಆಗ್ಬಿಟ್ಟಿದ್ದಾರೆ.
ಸರ್ ನಾವು
ಭಾಗ್ಯಮ್ಮ ಜೈ, ಭಾಗ್ಯಮ್ಮಂಗೆ Jai.
thank you Sir. ನಾವು ಕೋಳಿ ಅಂತಂದರೆ ನಮ್ಮಪ್ಪ ಹಳ್ಳಿ ಅಲ್ವಾ ಸರ್, ರೈತರು ಕೋಳಿ ಸಾಕ್ತಾರೆ ತಾನೆ.
ಹಾ, ಕರೆಕ್ಟು ಪಾಯಿಂಟ್. ಹೌದು,
ಕೋಳಿ ಸಾಕ್ತಾರೆ, ಕುರಿ ಸಾಕ್ತಾರೆ, ಮೇಕೆ ಸಾಕ್ತಾರೆ, ದನ ಸಾಕ್ತಾರೆ, ಎಲ್ಲ ಮಾಡ್ತಾರೆ ತಾನೆ.
ತಪ್ಪೇನು ತಪ್ಪೇನು, ಗುಡ್.
ಹೇಳಿ ಸರ್.
ಹಾ ಹಾ,
ನಮ್ಮಪ್ಪ ಕೋಳಿ ಸಾಕಿತ್ತು, ನಿಮ್ಮಪ್ಪ ಏನು ಸಾಕಿತ್ತು ಅಂತ ಕೇಳಿದ್ರು, ನಮ್ಮಪ್ಪ ಕೋಳಿ ಸಾಕಿತ್ತು ಅಂದೆ. ಅದನ್ನೇ ಹಿಡ್ಕತ್ತಾರ ಸರ್ ಎಲ್ರೂ.
ನೀ
ಕೋಳಿ ಸಾಕ್ದಲೆ ಹೆಂಗೆ ಸರ್ ನೀವು ಮಟನ್ ತಿಂತೀರಾ?
ಪಾಯಿಂಟ್
ದನ ಸಾಕ್ದಲೆ ಹೆಂಗೆ ಸರ್ ನೀವು ಹಾಲು ಕುಡಿತೀರಾ?
ಪಾಯಿಂಟ್.
ಹೇಳಿ ಸರ್.
ಏನ್ ಹಿಂಗ್ ಮಾತಾಡ್ತಾರೆ ಗುರು, ಸೂಪರ್ ಪಾಯಿಂಟ್ ಇದು.
ಮೇಕೆ ಸಾಕ್ತಲೆ ಮೇಕೆ ಸೂಪ್ ಹೆಂಗ್ ಕುಡಿತೀರಾ ನೀವು?
ಅದು ಹೇಳ್ತಾರಲ್ಲ, ಒಂದು ಸ್ಪಾರ್ಕ್ ಹತ್ತಿತು ಅಂತಂದ್ರೆ ನಾನ್ ಸ್ಟಾಪ್.
ನಾನು ಭಾಗ್ಯಮ್ಮ ಅವ್ರು ಏನೋ ಅನ್ಕೊಂಡ್ಬಿಟ್ಟಿದ್ದೆ ಗುರು, ಓಪನಿಂಗ್ ಅಲ್ಲಿ ಹಿಂಗೆ ಬೌನ್ಸರ್ಗಳಾಗ್ತಾ ಇದಾರೆ, ಹಿಂಗೆ ಬ್ಯಾಟಿಂಗ್ ಆಡಕ್ಕಾಗ್ಬಾರ್ದು ಈ ಕಡೆಯಿಂದ. ಸೂಪರ್ ಭಾಗ್ಯಮ್ಮ,
ಅದೆಲ್ಲ ಸಾಕಾದ್ರೆ ತಾನೇ ನಾವು ಕುಡಿಯೋದು.
ನಿಮ್ಮ
ಕರೆಕ್ಟು.
ಕಾರ್ಯಕ್ರಮದ ಹೆಸರೇನು ಹೇಳಿ?
Harikathe.
ಅದಕ್ಕೆ
ಇವಾಗ ಒಂದು ತಲೆನೋವು ಬಂದರೂ ಟೀ ಬೇಕೇ ಬೇಕು, ಕಾಫಿ ಬೇಕೇ ಬೇಕು, ಮಕ್ಳಿಗೆ ಹಾಲು ಬೇಕೇ ಬೇಕು.
ಹಾ,
ನೀವು ದನ ಕಾಯೋರು ಅಂದ್ಬಿಟ್ರೆ ದನ ಕಾದಿರೋದಕ್ಕೆ ತಾನೇ ನೀವು ಹಾಲು ಕುಡಿತಾ ಇರೋದು ಡೈರಿಲೆಲ್ಲ ತಗೊಂಡು.
ಸತ್ಯ ಅದು ಮಾತು,
ಪಾಯಿಂಟ್.
ಹಾಂ, ಕೋಳಿ ಸಾಕಿರೋದಕ್ಕೆ ತಾನೇ ಕೋಳಿ ಫಾರಮ್ ಇಟ್ಕೊಂಡು ಮೊಟ್ಟೆ ತಿಂತಾ ಇರೋದು.
ಮೊಟ್ಟೆ ತಿಂತಾ ಇರೋದು.
ಕರೆಕ್ಟ್.
ಮೇಕೆ ಸಾಕಿರೋದಕ್ಕೆ ತಾನೇ ನೀವು ಮೇಕೆ ಕಾಲು ಸೂಪ್ ಕುಡಿಯೋದು.
ಸತ್ಯ
ಹೇಳಿ ಸರ್ ತಪ್ಪಿದ್ರೆ.
ಸತ್ಯ ಅನ್ನಲ್ಲ, ಸತ್ಯಾತಿ ಸತ್ಯ.
ಹ್ಞೂ, ಹಾಂ, ನಿಮ್ಮಪ್ಪ ಕೋಳಿ ಸಾಕ್ತಿದ್ದ ಅಂತಂದ್ರೆ ನಮ್ಮಪ್ಪ ಸಾಕಿರೋದು ನೋಡ್ಕೊಂಡು ಎಲ್ಲರೂ ಕಲ್ತ್ಕೊಂಡ್ರು,
ನಾನು ಆ್ಯಕ್ಚುಲಿ ನಮ್ಮ ತಂದೆ ಎಕ್ಸ್ಪೈರ್ ಆಗಿ ಆಲ್ಮೋಸ್ಟ್ ಒಂದು it's around 16 years ಆಯಿತು ನಮ್ಮ ತಂದೆ ಎಕ್ಸ್ಪೈರ್ ಆಗಿ.
ಹ್ಮ್ ಹ್ಮ್
ಅವಾಗ್ಲಿಂದ ಇವಾಗಲೂ ಕೂಡ ನನ್ನ ಕೋಪ ಬಂದಾಗ ಅಥವಾ ಏನಾದರೂ ತಮಾಷೆ ಆಗಿದ್ದಾಗ ರೇಗಿಸ್ಬೇಕು ಅಂದ್ರೆ, ಲೇ ಕೋರಿ ಏನು ಏ ಕೋಳಿ ಗಿರಿ ಅಣ್ಣನ ಮಗಳೇ ಎಷ್ಟು ಮಾತಾಡ್ತೀಯ ಅಂದ್ರೆ ಸಾಕು, ನಕ್ಬಿಡ್ತಾರೆ.
ಹ್ಮ್ ಹಾ, ನಗ್ಬಿಡ್ತಾರೆ.
ನೊಗ ಬರ್ತದೆ ಅಂತ.
ಅಂದ್ರೆ ಅವ್ರ ತಂದೆ ಅಂದ್ರೆ ತುಂಬಾ ಪ್ರೀತಿ ಅವ್ರಿಗೆ ಎಸ್ಪೆಷಲಿ.
ಗಿರಿಯಣ್ಣ.
ಹಾ, ಕೋಳಿ ಗಿರಿ ಅಣ್ಣ ಅಂದ್ರೆ ತುಂಬಾ ಫೇಮಸ್, ಇಡೀ ಊರಲ್ಲೇ
ಓ ಹಂಗೆ. ಹಾ,
ಊರಿಗೆ ಫೇಮಸ್.
ಫೇಮಸ್
ಓ ಈಗ ನಿಮ್ಮೂರಿಗೆ ಬಂದು ಎಲ್ಲಿ ಸುಗ್ನಳ್ಳಿಗ?
ಅಲ್ಲ.
ಅಲ್ಲ ಅಲ್ಲ, ಎರಗ್ನಳ್ಳಿ.
ಓ ಎರಗ್ನಳ್ಳಿಗೆ ಹೋಗ್ಬಿಟ್ಟು ಕೋಳಿ ಗಿರಿಯಣ್ಣ ಅಂದ್ರೆ ಯಾರು ಬೇಕಾದ್ರೆ ತೋರಿಸ್ತಾರೆ ಮನೆ.
ಓ, ಈಗಲೂ ಅಷ್ಟು ಫೇಮಸ್ ಇದೆ, ಅಷ್ಟು ಕೋಳಿ ಅಂದ್ರೆ.
ನಮಗೆ 5 ಜನ ಅಣದಿರು, ಇಬ್ಬರಾಳು ಅಕ್ಕ ತಂಗಿಯವರು, ನಾನು ಲಾಸ್ಟ್ನವಳು.
ಹಾ, ನೀವೆಷ್ಟನೇವರು? ಓ ಅಂದ್ರೆ ನಿಮ್ಮೇಲೆ ಪ್ರೀತಿ ಜಾಸ್ತಿ ಹಂಗಾರೆ.
7 ಜನ. ನಮ್ಮಪ್ಪಿಲ್ಲ, ನಮ್ಮ ಮಮ್ಮಿನೂ ಇಲ್ಲ.
ಓಕೆ. ಹಾ ಹಾ, ಹ್ಮ್ ಹಾ ಹಾ.
ನಮ್ಮ ಅಣ್ಣಂದಿರು ಅವರೇ, ಅತ್ತಿಗೆಯರು ಅವರೇ, ಅತ್ತಿಗೆ ಮಕ್ಕಳೆಲ್ಲ ಅವರೇ, ಅಣ್ಣದಿರ ಮಕ್ಕಳೆಲ್ಲ ಅವರೇ.
ಸರ್ ನಿಮ್ಮೇಲೆ ಪ್ರೀತಿ ಜಾಸ್ತಿನಾ ಚಿಕ್ಕವರು ಅಂತ?
ಏನು ಸರ್ ಹಳ್ಳಿ ಕಡೆ
ಅದಕ್ಕೆ ಸ್ವಲ್ಪ ಗುಂಡು ಗುಂಡಿಗಿರೋದು.
ಸರ್. ನಾನು ಗುಂಡು 3 ದಿನ ಊಟ ಕೊಡದೇವ್ರು ನಾನು ಇರೋ ಸೈಜೇ ಇರೋದು.
ಹಾಂ,
ನಾನು ಇಳಿಯೋದು ಇಲ್ಲ, ಏರೋದು ಇಲ್ಲ ಸರ್. ಬೇಕಾದ್ರೆ ನೀವೇ ಪರೀಕ್ಷೆ ಮಾಡಿ ತೂಕ ಮಾಡಿ ಊಟ ಕೊಡಿ ಸರ್. 100 ಗ್ರಾಮ್ ಕೊಡ್ತೀರಾ, 200 ಗ್ರಾಮ್ ಕೊಡ್ತೀರಾ?
ನೀವು ಸಣ್ಣ ಯಾಕೆ ಆಗ್ಬೇಕು? ಯಾರು ಹೇಳಿದ್ರು ಸಣ್ಣ ಆಗ್ಬೇಕು ಅಂತ?
ನಾನು ಏನು ಮಾಡಲಿ ಸರ್? ನಾನು ಬೇರೆ ಫುಡ್ ಏನಾರ ತಿಂದು ದಪ್ಪ ಇದ್ದರೆ ತಪ್ಪು ನಂದು.
ಹ್ಮ್ ಹ್ಮ್ ಬೇರೆದು ಅಂದ್ರೆ ಏನು?
ನಾನು ಬೇರೆ ಫುಡ್ ತಿನ್ನಲ್ಲ, ಹೊರಗಡೆ ಫುಡ್ ತಿನ್ನಲ್ಲ.
ಹಾಂ, ಜಂಕ್ ಫುಡ್ ತಿನ್ನಲ್ಲ.
ಜಂಕ್ ಫುಡ್ ತಿನ್ನಲ್ಲ ಅಂತ.
ನಾನು ಏನು ಮುಟ್ಟೋದೇ ಇಲ್ಲ ಹೊರಗಡೆ ಫುಡ್ಡು. ಮನೇಲಿ ಮಾಡ್ತೀವಿ, ಮನೇಲಿ ತಿಂತೀವಿ.
ಆಕ್ಚುಲಿ she won't like, ಏನು ತಿನ್ನಲ್ಲ ಅವರು.
ಓ, ಈ ಪಿಜ್ಜಾ, ಬರ್ಗರು
ಹಾ ಹಾ,
ಓಹೋ ಹಾಂ ಹಾಂ, ನನಗಿಷ್ಟನೇ
ಹಾಂ, ಎದುರ್ಕೊಂಬಿಟ್ರು ಹಿಂಗೆ ಹಿಂಗೆ, ಅಯ್ಯಪ್ಪ ಬೇಡ ಗುರು ನನಗೆ.
ತಿನ್ನೋದೇ ಇಲ್ಲ,
ನಂಗಿಷ್ಟನೇ ಇಲ್ಲ ಅದು.
ಚಾಟ್ಸ್ ತಿನ್ನೋದು ಹೊರಗಡೆ,
ಏನೂ ಇಲ್ಲ. ಪಾನಿಪುರಿ ತಿನ್ನೋದು, ಮಸಾಲೆ ಪುರಿ ತಿನ್ನೋದು, ನೂಡಲ್ಸ್ ತಿನ್ನೋದು, ಎರೆಹುಳ ತಿನ್ನೋದು, ಅದೇನು ನಂಗೆ ಇಷ್ಟ ಇಲ್ಲ.
ಹಾಂ, ನೂಡಲ್ಸ್ ತಿನ್ನೋದು, ಹಾಂ ಹಾಂ,
ತಿನ್ನಲ್ಲ.
ಎರೆಹುಳ ತಿನ್ನೋದು ಅಂತ ನೂಡಲ್ಸ್ಗೆ, ಗೋಬಿ ಮಂಚೂರಿ ಯಾವುದು ತಿನ್ನಲ್ಲ.
ಏನಿಲ್ಲ ಸರ್, ನಾನು ತಿನ್ನಲ್ಲ.
ನಾವು ತಿಂದ್ರು ಬೈತಾರೆ, ಹೊರಗಡೆ ಫುಡ್
ಓ ಹಂಗೆ.
ತಿನ್ಬೇಡಿ.
ತಿನ್ಬೇಡಿ ಅಂತ.
ಹ್ಮ್,
ವಾರದ ಎಣ್ಣೆನೂ ಹಾಕಿರ್ತಾರೆ, ತಿಂಗ್ಳೆಣ್ಣೆನೂ ಹಾಕಿರ್ತಾರೆ
ಕರೆಕ್ಟು ಕರೆಕ್ಟು. ನನಗೆ ಒಂದು ಪ್ರಶ್ನೆ ಕಾಡ್ತಿದೆ, ನೀವ್ ಹೆಂಗ್ ಸೆಲೆಬ್ರಿಟಿ ಆದ್ರಿ?
ಸರ್. ನನ್ಗೆ ಗೊತ್ತಿಲ್ಲ ಸರ್.
ನೀವ್ ಹೆಂಗ್ ಫೇಮಸ್ ಆದ್ರಿ?
ನನಗೆ ಏನು ಗೊತ್ತು ಅಂತಂದರೆ,
ಹಾಂ
ಇದು ಕೊರೋನಾ ಬಂದ್ಬಿಡ್ತಲ್ಲ, ಅವಾಗ ಮನೇಲಿ ಇದ್ದು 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 ಬೇಜಾರಾಗ್ಬಿಟ್ಟಿತ್ತು.
ಹಾಂ,
ನಮ್ಮ ಮನು ಒಂದು ವಿಡಿಯೋ ಮಾಡೋಣಮ್ಮ ಅಂದ. ನನಗೆ ಏನು ಅಂತಲೇ ಗೊತ್ತಿಲ್ಲ ಅದು. ಏ ಹಿಂಗಂತನಲ್ಲ, ಏನು ಇದು ಅಂದ. ಏ ನಂಗೆ ಗೊತ್ತಿಲ್ಲ ಕಣೋ, ನಾನು ಮಾಡಲ್ಲ, ಜನ ನಗಾಡ್ತಾರೆ ಆಮೇಲೆ ಅಷ್ಟೇ ಅಂದ. ಏ ಇಲ್ಲ ಬಾರಮ್ಮ ಅಂದ. ಆಮೇಲೆ ಒಂದು ಸೂಜಿದು ಮಾಡ್ದು. ಸೂಜಿ ತಗೊಂಡು ಚುಚ್ಚಿದ್ರೆ ಬ್ಲಡ್ ಯಾಕೆ ಬರ್ತದೆ ಅಂತ, ಚುಚ್ಚಿರೋ ಲೋಪರ್ ನನ್ನ ಮಗ ಯಾರು ಅಂತ ನೋಡಕ್ಕೆ ಬರ್ತದೆ ಅಂತ ಮಾಡ್ದೆ ಫಸ್ಟು. ಅದೊಂದೇ ಸರ್ ಮಾಡು.
ಏನು ನಗು ಬರ್ದು ಗುರು ಅದು?
ಅದು ಆ್ಯಕ್ಚುಲ್ ಆಗಿ ಅವರು ಸ್ವಲ್ಪ ರಾಂಗ್ ಆಗಿ ಹೇಳಿದ್ರು.
ಹಾಂ
ಸುಮ್ಮನೆ ಹೀಗೆ ಕೂತಿದ್ದೆ, ಅದು ವಿಡಿಯೋ ಮಾಡಬೇಕು ಅಂತ ಮಾಡಿ ಸ್ವೇರ್ ಆಗಿ ಹೇಳ್ತಿರೋದು.
ಹಾಂ,
ಅದು ವಿಡಿಯೋ ಮಾಡಬೇಕು ಅಂತ ಅಥವಾ ಈಗ ಕೆಲವು ಟೈಮ್ ನಾನೇ ಹೇಳ್ತಾ ಇದ್ದೀನಿ ಓಪನ್ ಆಗಿ, ಕೆಲವು ಟೈಮ್ನಲ್ಲಿ ನಾವು ಕೂಡ ಬೇರೆಯವ್ರದನ್ನು ಕಾಪಿ ಮಾಡ್ತೀವಿ, because ಆ ಕಂಟೆಂಟ್ ಚೆನ್ನಾಗಿರುತ್ತೆ, ಜನಕ್ಕೆ ಇಷ್ಟ ಆಗುತ್ತೆ, ನಾವು ಮಾಡಿದ್ರೆ ಇನ್ನೂ ಇಷ್ಟ ಆಗಬಹುದು ಅನ್ನೋ ಕಾರಣಕ್ಕೆ.
ಹ್ಮ್ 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 ಹ್ಮ್
ಅದಕ್ಕೆ ಎಷ್ಟೋ ಜನ ಕಮೆಂಟ್ ಕೂಡ ಹಾಕ್ತಾರೆ, ಏನು ಕಾಪಿ ಯಾಕೆ ಮಾಡ್ತೀರಾ, ನಿಮ್ಮದೇ ಓನ್, ಎಲ್ಲಿಂದ ಹುಡ್ಕೋಣ ಓನು, ಎಷ್ಟು ಲಕ್ಷ ಹುಡ್ಕೋದು. ಸೊ ಒಂದ್ ದಿವಸ ಏನಾಯ್ತು, ಸುಮ್ಮನೆ ಕೂತ್ಕೊಂಡು ಸೂಜಿಲಿ ಹಿಂಗ್ ಇಟ್ಕೊಂಡು ಈ ಸ್ಕಿನ್ ಮೇಲ್ಗಡೆ, ಗೊತ್ತಲ್ಲ ಚಿಕ್ಕ ವಯಸ್ಸಲ್ಲೆಲ್ಲ ನಾವು ಮಾಡ್ತಿರ್ತೀವಿ, ಸ್ಕಿನ್ ಮೇಲೆ ಸ್ವಲ್ಪ ಮೇಲ್ಗಡೆ ಚುಚ್ಚಿದ್ರೆ ಸುಮ್ಮನೆ ಆಟ ಆಡ್ಸೋದೆಲ್ಲ ಮಾಡ್ತಿರ್ತೀವಿ.
ಹಾಂ, ಹೌದು, ಕರೆಕ್ಟ್. ಹಾಂ,
ಹಂಗೆ ಚುಚ್ಕೊಂಡು, ಅಮ್ಮ ಸೂಜಿ ತಗೊಂಡು ಚುಚ್ಚಿದ್ರೆ ರಕ್ತ ಯಾಕೆ ಹೊರಗಡೆ ಬರುತ್ತೆ ಗೊತ್ತಾ ಅಂತ ಅಂದೆ. ಅವರು ಹಾ, ಅವ್ರೇನಂದ್ರು, ಆ ಚುಚ್ಚಿರೋ ಲೋಪರ್ ನನ್ ಮಗ ಯಾರು ಅಂತ ನೋಡಕ್ ಬರ್ತದೆ ಅಂತಂದ್ರು.
ಸುಮ್ಮನೆ. ಹಾಂ,
ವಾವ್, ಇದು ಕಂಟೆಂಟ್ ಮಾಡಿದ್ರೆ ಹೆಂಗಿರುತ್ತೆ.
Then we did it.
ಓ, ಆಮೇಲೆ ರಿಪೀಟ್ ಮಾಡಿದ್ದು ಅದನ್ನ.
Yes,
O, it's on spark, ಹೇಳ್ಕೊಡದೆ ಬರ್ದೇ ಇರೋ ಡೈಲಾಗ್ ಅದು ಬಂದಿದ್ದದು.
exactly.
Oh nice.
Then I decided, like ತುಂಬ ಜನ ಹೇಳ್ತಾ ಇದ್ರು, ಅಂದರೆ ನನ್ನ ಜೊತೆ ಇರೋಂಥ ಫ್ರೆಂಡ್ಸು ಕೆಲವು ಮಾತುಗಳನ್ನ ಹೇಳಿದ್ರು, ನನ್ನಿಂದ ನಿನ್ನ ವೀಡಿಯೋಸ್ ತುಂಬ ಚೆನ್ನಾಗಿ ಓಡುತ್ತೆ, ನಾನಿಲ್ಲ ಅಂದರೆ ವೀಡಿಯೋ ಯಾರೂ ನೋಡೋದೇ ಇಲ್ಲ, ನೀನು ಒಂದು ಮಾಧ್ಯಮದಲ್ಲಿ ವರ್ಕ್ ಮಾಡ್ತಾಯಿದ್ರು ಕೂಡ ನೀನೇನು ದೊಡ್ಡ ಸ್ಟಾರ್ ಅಲ್ಲ, ಹಾಗೆ ಹೀಗೆ ಅಂದರೆ ಫ್ರೆಂಡ್ಸ್ ಗೊತ್ತಲ್ಲ.
ಹಾಂ ಹಾಂ ಹ್ಞೂ
ಸೊ ಅದು ತಮಾಷೆಯಾಗಿ ಹೇಳಿದಾಗ ಅದೊಂದು ಖುಷಿ ಇರುತ್ತೆ, ಬಟ್ ತುಂಬ ಹರ್ಟ್ ಆಗೋ ರೀತಿಯಲ್ಲಿ ಹೇಳಿದಾಗ ಅದು ತುಂಬ ನೋವು ಕೊಡುತ್ತೆ ಆ್ಯಂಡ್ ತುಂಬ ಕಾಡುತ್ತೆ ಕೂಡ.
ಹ್ಞೂ ಹ್ಞೂ
I decided, okay, ಅವ್ರ ಜೊತೆ ಇದ್ದಿದ್ದ ವಿಡಿಯೋ ಎಲ್ಲ ಡಿಲೀಟ್ ಮಾಡಿದೆ, ಫೈನ್ ನೋಡೋಣ ಏನಾಗುತ್ತಾ ಆಗ್ಲಿ ಅಂತ. It was like ಒಂದು 10,000 ಅಬೋವ್ ಫಾಲೋವರ್ಸ್ ಇತ್ತು ನನಗೆ.
ಓಕೆ.
ಮೋಸ್ಟ್ ಆಫ್ ಒಂದು 18ರಿಂದ 20 ವಿಡಿಯೋ ಇತ್ತು. ಎಲ್ಲ ವಿಡಿಯೋನು ಡಿಲೀಟ್ ಮಾಡಿದೆ.
ಹ್ಞೂ
ಮಾಡಿಬಿಟ್ಟು ಅಮ್ಮನ ವಿಡಿಯೋ ಫಸ್ಟ್ ಹಾಕ್ದೆ. ಇವತ್ತು ಹಾಕಿದ್ದೀನಿ, ಬೆಳಗ್ಗೆ ನೋಡಿದ್ರೆ it was around 200K reached ಒಂದೇ ದಿನದಲ್ಲಿ. ನಂಗೆ ಫುಲ್ ಗಾಬರಿ, ಟೆನ್ಷನ್ನು. 20 ಲಕ್ಷ ಅಂದರೆ 2,20,000 ಇದು ಲೈಕ್ಸು, 20,000 ಲೈಕ್ಸ್ ಬಂದಿದೆಯಲ್ಲ ಇದ್ದಕ್ಕಿದ್ದಂಗೆ ಒಂದೇ ದಿನಕ್ಕೆ.
2 ಲಕ್ಷ. ಹ್ಞೂ
ವರ್ಷಗಟ್ಟಲೆ ನನ್ ಕಾದ್ರೂ ಕೂಡ ಬರ್ದೇ ಇರೋಂಥದ್ದು ಸಡನ್ ಆಗಿ ಬಂತಲ್ಲ. ಅವಾಗ ಅನ್ನಿಸ್ತು, ಯಾಕೆ ಅಮ್ಮನ ಜೊತೆ ವಿಡಿಯೋಗಳು ಮಾಡಬಾರ್ದು, ನೋಡೋಣ ಟ್ರೈ ಮಾಡೋಣ ಅಂತ. ಸುಮ್ಮನೆ ಹೀಗೆ ಯೋಚನೆ ಮಾಡ್ತಾ ಗೂಗಲ್ಗಳನ್ನ ರಿಸರ್ಚ್ ಮಾಡ್ತಾ ಆ್ಯಂಡ್ ಕೆಲವು ಕತೆ ಬುಕ್ಗಳಲ್ಲಿ ಕೆಲವು ಕಂಟೆಂಟ್ಗಳು ಕಾಮಿಡಿಗಳನ್ನ ಯೋಚನೆ ಮಾಡ್ತಾ ಅದರಲ್ಲಿ ಕೆಲವು ಹುಡುಕಿ ಆ್ಯಂಡ್ ಬೇರೆಯವರ ಟಿಕ್ ಟಾಕ್ ಇತ್ತು ಅವಾಗ ಸ್ವಲ್ಪ, ಆ್ಯಂಡ್ ಅದು ಕೂಡ ಆನ್ ಏರ್ ಇತ್ತು ಅವಾಗ.
ಹೌದು.
ಸೊ ಅದರಲ್ಲೂ ಕೆಲವು ಕಂಟೆಂಟ್ಗಳನ್ನ ನೋಡಿ ಸ್ವಲ್ಪ ಲಿಸ್ಟ್ ಮಾಡ್ಕೊಂಡು ಒಂದು 10 ರೆಡಿ ಮಾಡಿದೆ, ನೋಡೋಣ ಏನಾಗುತ್ತೆ ಅಂತ. ನೆಕ್ಸ್ಟ್ ಡೇ ಇನ್ನೊಂದು, ಮೈಸೂರಲ್ಲಿ ಮೈಸೂರು ಪಾಕ್ ಹೇಗಿರಲ್ವೋ ಹಾಗೆ ಚಿಕನ್ ಸಾಂಬಾರಲ್ಲಿ ಚಿಕನ್ ಇರಬೇಕು ಅನ್ನೋ ಕನ್ಫರ್ಮೇಷನ್ ಇಲ್ಲ, ಅದನ್ನು ಒಂದು ಕಂಟೆಂಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಯಾವ ರೀತಿ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ಇವರು ಅದೇ ಟೈಮ್ನಲ್ಲಿ ಏನೋ ಅಂದ್ರು, ಅದು ಕರೆಕ್ಟ್ ಫ್ಲಾಶ್ ಆಗ್ಲಿಲ್ಲ.
ಹ್ಞೂ
ಏನಂದ್ರಮ್ಮ ನೀವು?
ಹಾಂ, ಸಾಂಬಾರು ಏನಮ್ಮ ಅಂತ ಇವನಂದ,
ನಾನು
ಹಾಂ
ಚಿಕನ್ ಸಾಂಬಾರು ಅಂತ ನಾನಂದೆ.
ಹಾಂ
ಊಟ ಕೊಡು ಅಂದ, ಊಟ ಕೊಟ್ಟೆ, ಅದು ಮಾಮೂಲಿ ಸಾರು. ಆಮೇಲೆ ಚಿಕನ್ನೇ ಇಲ್ಲ, ಚಿಕನ್ ಸಾರು ಒಂದೇ ಅಂದ.
ಮೈಸೂರು
ಮೈಸೂರು ಪಾಕ್ದೊಳಗೇನು ಮೈಸೂರ ಬರ್ತದೆ ತಿಂದೇಳಲ್ಲೇ.
ಇದು ಆಕ್ಚುಲಿ ಕಾನ್ವರ್ಸೇಷನ್ ಅಲ್ಲಿ ನಡೆದಂಥದ್ದು, ಇದನ್ನ ಕಂಟೆಂಟ್ ಆಗಿ ನಾವು ಕ್ರಿಯೇಟ್ ಮಾಡ್ದವಾಗ.
ಓ ಓಕೆ, ಕ್ಯಾಶುವಲ್ ಆಗಿ.
ಸೊ ಅದೇ ರೀತಿ one by one one by one start ಮಾಡ್ತಾ ಕೆಲವು ಕಂಟೆಂಟ್ಗಳನ್ನ ಯೋಚನೆ ಮಾಡ್ತಾ, ಕೆಲವರು ಮಾಡಿರುತ್ತಿದ್ರು ಬಟ್ ಅವರು ಪರ್ಫೆಕ್ಟ್ ಆಗಿ ಮಾಡಿರ್ತಿರ್ಲಿಲ್ಲ, ಅದನ್ನ ನಾವು ಪರ್ಫೆಕ್ಷನ್ ಕೊಟ್ಟು ಚೆನ್ನಾಗಿ ಮಾಡ್ತಾ ಇದ್ವಿ.
ಹ್ಞೂ.
ಸೊ ಅದು ತುಂಬ ಚೆನ್ನಾಗಿ ಕ್ಲಿಕ್ ಆಗ್ತಾ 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 10K ಇದ್ದದ್ದು 20, 30, 40, 50 ಇದ್ದಕ್ಕಿದ್ದಂಗೆ ಒಂದೇ ಸಲ 100K complete ಆಗೇ ಹೋಯ್ತು. ಆವಾಗ ಯಾರ್ಯಾರು ಹೇಳಿದ್ರು ನನ್ನಿಂದ ವಿಡಿಯೋಗಳು ಓಡ್ತಿದೆ, ನನ್ನಿಂದ ನೀನು ಏನೋ ಫೇಮಸ್ ಆಗ್ತಿದ್ಯಾ ಅಂತ, ಅವರೆಲ್ಲ ತಲೆ ಬಗ್ಗಿಸ್ಕೊಂಡು ಕುತ್ಕೊಂಡ್ರು. ಇವತ್ತಿಗೂ ಕೂಡ 10,000 ಮೇಲೆ ಫಾಲೋವರ್ಸ್ ಇಲ್ಲ ಅವ್ರಿಗೆ. ಓಪನ್ ಆಗಿ ಹೇಳ್ತಾ ಇದ್ದೀನಿ, ಇವತ್ತಿಗೂ 10,000 ಮೇಲೆ ಫಾಲೋವರ್ಸ್.